ನನಗೆ ನಾನು ಯಾವ ಅಪೇಕ್ಷೆನೂ ಇಟ್ಕೊಂಡಿಲ್ಲ.
ಈಗ ತಾನೇ ಸೈಂಟಿಸ್ಟ್ ಅಂದ್ರಲ್ವಾ?
ನನಗೆ ಯಾರು ಟಿಕೆಟನ್ನು ಹಂಚಿಕೆ ಮಾಡ್ತಿದ್ದಾರೋ ಕೊಡ್ತಿದ್ದಾರೋ, ಅದು ನರೇಂದ್ರ ಮೋದಿಯವರು, ಅದು ಅಮಿತ್ ಶಾ ಅವರು, ಅದರ ಮೂರನೆಯವರಾಗಿ ನಿಂತಿರುವಂಥ ಸಂತೋಷ್ ಜಿ ಅವರು, ಆನಂತರ ಯಡಿಯೂರಪ್ಪನವರು, ಇವರೆಲ್ಲರೂ ಕೂಡ ಒಂದು ಸ್ಟ್ರಾಟಜಿಕಲಿ ಪ್ಲ್ಯಾನ್ ಮಾಡಿರ್ತಾರೆ ಅಂತ ನನಗನ್ಸುತ್ತೆ.
ಓಕೆ ಓಕೆ, ಮಿಕ್ಕದಲ್ಲೆಲ್ಲ ಸೈಂಟಿಸ್ಟ್ ಅಂದವರಲ್ಲ. ವೆರಿ ಗುಡ್, ವೆರಿ ಗುಡ್. ನೀನೇ ದೊಡ್ಡ ಪುಟ್ಟ. ಹಾ, ಯಾಕೆ ಸೈಂಟಿಸ್ಟ್ ನಿನ್ಗಿಷ್ಟ?
ಅವ್ರು ಇನ್ನೊಂದು ಆಲೋಚನೆ ಮಾಡಿರ್ತಾರೆ.
ನಾನು ಕ್ರಿಕೆಟರ್
ಆ ಆಲೋಚನೆಯ ಒಳಗೆ ಚಕ್ರವರ್ತಿ ಸೂಲಿಬೆಲೆ ಅಂತ ಅವ್ರಿಗೆಲ್ರಿಗೂ ಅನಿಸಿದರೆ I have no problem.
7-8 ಇಯರ್ಸಲ್ಲಿ ನಾವು ಮರ್ತೋಗ್ಬಿಡ್ತೀವಿ. ಅದೇ ಏನಾದರೂ ಕಂಡಿಡಿದ್ರೆ ನಾವು ಅದನ್ನು ಲೈಫ್ ಲಾಂಗ್ ಬಳಸ್ಬೋದು.
ಅಕಸ್ಮಾತ್ ಇಲ್ಲ ಅಂತ ಅನಿಸಿದ್ರು ನನಗೇನು ಪ್ರಾಬ್ಲಮ್ ಇಲ್ಲ. because ನನ್ನ ಉದ್ದೇಶ, ನನ್ನ ಗುರಿ ಮೋದಿಯವರಿಗೆ 28 ಕಮಲಗಳನ್ನು ಕರ್ನಾಟಕದಿಂದ ಕೊಡಬೇಕೇ ಹೊರತು ಕಮಲ ನಾನೇ ಆಗಿರಬೇಕು ಅನ್ನುವಂಥದ್ದು ಏನು ಅಲ್ಲದೆ ಇರೋದ್ರಿಂದ ನಾನು ಇದರಲ್ಲಿ ತೀವ್ರವಾಗಿ ಈ ಸ್ಪರ್ಧೆಯಲ್ಲೇನಿಲ್ಲ.
ವೆರಿ ಗುಡ್, ಚಪ್ಪಾಳೆ ಹೊಡಿರೋ, ಚಪ್ಪಾಳೆ ಹೊಡಿ. ಅಂಥದ್ದು ಯಾವ್ದಾದ್ರು ಒಂದು ಸಾಧನೆ ಸೈಂಟಿಸ್ಟ್ ಮಾಡಿರುವಂಥದ್ದು ಯಾರಾದ್ರೂ ಒಬ್ರು ಹೇಳ್ಬೋದಾ?
ಆದರೆ ನಿಸ್ಸಂಶಯವಾಗಿ ಅವರೇನಾದರೂ ಕೇಳಿದರೆ ನನಗೆ ಡೆಫಿನೆಟ್ಲಿ ನಾನು ಇಲ್ಲ ಅಂತ ಹೇಳಲ್ಲ ಈ ಬಾರಿ.
ಅಂತ ಸಾಧನೆ ಯಾರಾದ್ರೂ?
ಹೇಗೆ ಒಬ್ಬ ಬಿಲ್ಲುಗಾರನಿಗೆ ಮೀನಿನ ಕಣ್ಣಿಗೆ ಗುರಿ ಇಡಬೇಕು ಅಂದರೆ ಕಣ್ಣು ಮಾತ್ರ ಕಾಣುತ್ತೋ ಹಾಗೆ ನನಗೂ ಕಾಣ್ತಾ ಇರೋದು ಒಂದೇ, ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ.
ಹಾ ಹಾ, ಸಮಾಧಾನ ಸಮಾಧಾನ. ವಿರಾಟ್ ಕೊಹ್ಲಿ ಯಾರಿಗೆಲ್ಲ ಇಷ್ಟ?
ಅಫ್ಕೋರ್ಸ್ ಪ್ರಧಾನಿ ಆಗೇ ಆಗ್ತಾರೆ. ಬಟ್ ನನಗೊಂದು ಆಸೆ ಏನಿದೆ ಅಂತಂದರೆ ಕರ್ನಾಟಕದಿಂದ 28ಕ್ಕೆ 28 ಕೊಡಬೇಕು ಅಂತ.
ವಾ, ಎಲ್ಲ RCB ಫ್ಯಾನ್ಸಾ? ಓಕೆ ಓಕೆ ಓಕೆ, ಕೈ ಇಳಿಸಿ, ಕೈ ಇಳಿಸಿ.
ಈ ಕಾರಣಕ್ಕೆ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ನಿರಂತರ ಪ್ರವಾಸ ನಡೀತಿದೆ.
ನೋಡಿ ಮಕ್ಕಳ, ಅತಿ ದೊಡ್ಡದು.
2014 ಮತ್ತು 19 ನಾನು ಇಲ್ಲ ಅಂತ ಹೇಳಿದ್ದೆ.
ಯಾರು ಕೂಡ ಪ್ರಪಂಚದಲ್ಲಿ ಯಾರು ಕೂಡ ಅಂತ ಸಾಧನೆ ಮಾಡಲೇ ಇಲ್ಲ.
ಆದರೆ 2024ನಲ್ಲಿ ಇವತ್ತಿನ ದಿನಗಳನ್ನು ನೋಡುವಾಗ ನನಗನ್ಸುತ್ತೆ ನರೇಂದ್ರ ಮೋದಿಯವರಿಗೆ 400 ಸೀಟುಗಳಾಗಬೇಕಾದಾಗ ಅದರಲ್ಲಿ ಒಂದು ನಾನು ಆಗ್ಬೋದು ಅಂತಂದರೆ ಖಂಡಿತವಾಗಿಯೂ ನಾನು ಅದಕ್ಕೆ ಸಿದ್ಧ ಈ ಬಾರಿ.
ವೆರಿ ಗುಡ್, ಆದಿತ್ಯ L1.
ಆದರೆ ನಾನಾಗೆ ಎಲ್ಲೂ ಹೋಗಲಿಲ್ಲ ಮತ್ತು ನನ್ನನ್ನು ಯಾರೂ ಸಂಪರ್ಕಿಸಲಿಲ್ಲ.
ಚಪ್ಪಾಳೆ ಬರ್ಲಿ ಮಕ್ಕಳ, ಚಪ್ಪಾಳೆ ಬರ್ಲಿ.
ಇದು ನೀವೇ ಈ ರೂಮರ್ನ ಹಬ್ಬಿಸ್ತಾ ಇರೋದು.
ಮತ್ತೆ ಬೇರೆ ಏನಾದ್ರೂ ಸಾಧನೆಗಳು?
ಹೀಗಾಗಿ ಇದು ರೂಮರ್ ಆಗಿಯೇ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇಸ್ರೋ.